ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಇದು ಬಂದು ನನ್ನ ಡಯಟ್ನ ಇಪ್ಪತ್ತ್ಮೂರನೇ ದಿನ, ಹಾಗೆ ಟ್ಯೂಸ್ಡೇ ಮಿನಿ ವ್ಲಾಗ್ ಕೂಡ ಆಗಿರುತ್ತೆ ಫ್ರೆಂಡ್ಸ್. ಆ ಫ್ರೆಂಡ್ಸ್, ಡಯಟ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಡೈಲಿ ಎವ್ರಿ ಡೇ ಒಂದಿನನೂ ಮಿಸ್ ಮಾಡ್ದಂಗೆ ದಯವಿಟ್ಟು ಎಲ್ಲರೂ ವಾಕ್ ಮಾಡಿ. At least half an hour one hour ಆದರೂ ಕಂಪಲ್ಸರಿ ಮಾಡಲೇಬೇಕು. ನಿಮಗೆ ಬೇರೆ ಏನಾದರೂ ಕೆಲಸ ಇತ್ತು, ಏನಾದರೂ ವರ್ಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಹೊರ್ಗಡೆ ಹೋಗಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಾವು ಜಾಬ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಅವರು ಅಟ್ಲೀಸ್ಟು ಒನ್ ಡೇಗೆ ಹಾಫ್ ಆನ್ ಅವರ್ ಅಂತೂ ಮಾಡಲೇಬೇಕು. ಸೊ ಆ್ಯಂಡ್ then ಒಂದು ದಿನಕ್ಕೆ ತ್ರೀ ಲೀಟರ್ಸ್ ಅಷ್ಟು ನೀರನ್ನ ಕಂಪಲ್ಸರಿಯಾಗಿ ಕುಡೀರಿ. ಹಾಗೆ ಡಿಟಾಕ್ಸ್ನ ಮಾಡಿಕೊಂಡು ಮಾರ್ನಿಂಗಿಂದ ಸಂಜೆವರೆಗೂ ಕುಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು, ಬೇಗ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಹಾಗೆ ಹೌಸ್ ವೈಫ್ಗಳಿಗಿಂತ ಜಾಬ್ ಯಾರು ಮಾಡ್ತಿರ್ತಾರೆ ಆ ಅವರಿಗೆಲ್ಲ ಏನು ವುಮೆನ್ಗೆ ತುಂಬ ಬೇಗ weightloss ಮಾಡ್ಕೊಳ್ಬೋದು. ಬಟ್ ಹೌಸ್ ವೈಫ್ ಅಂತ ಅಂದಾಗ ಅವ್ರಿಗೆ ಸೊ ಮನೇಲೇ ಎಲ್ಲ ಕೆಲಸ ಮಾಡ್ತಿರ್ತಾರಲ್ವ, ಆಗಾಗ ಅಡುಗೆ ಮನೆಗೆ ಹೋಗೋದು, ತಿನ್ನೋದು, ಆ ಥರ ಎಲ್ಲ ಮಾಡ್ಕೊಳ್ತಾರೆ. ಬಟ್ ವರ್ಕಿಂಗ್ ವುಮೆನ್ ಯಾರಿರ್ತಾರೆ, ಜಾಬ್ ಮಾಡ್ತಿರೋರು ಔಟ್ಸೈಡು, ಸೊ ಅವರು ಬೇಗ ವೆಯ್ಟನ್ನ ರೆಡ್ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ಡಿಟಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಬಿಸಿನೀರು ಜೊತೆಗೆ. ಸೊ ಇದಕ್ಕೆ ಸ್ವಲ್ಪ ಶುಂಠಿ, ಚಕ್ಕೆ, ಮೆಣ್ ಒಂದು ಮೂರು ಮೆಣಸು, ಹಾಗೆ ಎರಡು ಏನು ಲವಂಗ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಎರಡು ದಾಸವಾಳನ ಹಾಕ್ಕೊಂಡು, ದಾಸವಾಳದ ಹೂವು ಹಾಕ್ಕೊಂಡ್ಬಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದ್ರೂ ಕುದಿಸ್ಕೊಂಡ್ರೆ ಒಳ್ಳೆಯದು. ಸೊ ಇದು ಡಿಟಾಕ್ಸು ನಮಗೆ ಡಯಟ್ಗೆ ಅಂತ ಅಲ್ಲ, ನಮ್ಮ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಇದಕ್ಕೆ ನಾನು ಸ್ವಲ್ಪ ಲೆಮನ್ ಆ್ಯಡ್ ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಈಗ ನೋಡಿ, ನಾನು ಫಸ್ಟು ಅದನ್ನು ಕುದಿಸಾಗ ಬ್ಲೂ ಕಲರ್ ಇತ್ತು, ಬಟ್ ಇದು ಲೆಮನ್ ಹಾಕಿದ ತಕ್ಷಣ ಏನಾಯಿತು, ಕಲರೇ ಚೇಂಜ್ ಆಗೋಯಿತು. ಸೊ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ನೀವು ನೋಡ್ತಿದ್ದೀರಲ್ವ, ಒಂದು ಗ್ಲಾಸಲ್ಲಿ ತೋರಿಸ್ದೆ ನಾನು, ಇನ್ನೊಂದು ಗ್ಲಾಸ್ಗೂ ಕೂಡ ನಿಂಬೆ ರಸನ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಬೇಗ ಕಲರ್ ಚೇಂಜ್ ಆಗುತ್ತೆ ಅಂತ ಹೇಳಿದ್ರೆ ತುಂಬ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಬಟ್ ಕುಡಿಯೋದಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಸೊ ಇದಕ್ಕೆ ಯಾವುದೇ ಶುಗರ್ ಆಗಲಿ ಏನೂ ಆಗಲಿ ಆ್ಯಡ್ ಮಾಡ್ಕೊಳ್ಬೇಡಿ. ಏನೋ detox drink ಆಗಿರೋದ್ರಿಂದ, ಹಾಗೆ ವೈ ವೆಯ್ಟ್ ಲಾಸ್ಗೂ ಕೂಡ ಆಗಿರೋದ್ರಿಂದ ಮಾರ್ನಿಂಗ್ ಬಿಸಿನೀರಿನ ಜೊತೆಗೆ ಬರೀ ಬಿಸಿನೀರು ಕುಡಿಯೋದ್ರಿಂದ ಕುಡಿಯೋದಕ್ಕಿಂತ ಬೇರೆ ಬೇರೆ ವೆರೈಟಿಯಾಗಿ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ಮತ್ತು ನಾನಿವಾಗ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಇವತ್ತು ಫ್ರೂಟ್ಸ್ನ ತಗೊಳ್ತಾ ಇದ್ದೀನಿ. ಸೊ ಸ್ಮೂದಿ ನಾನು ರೆಗ್ಯುಲರಾಗಿ ತಗೊಳ್ಳಲ್ಲ ಅಂತ ಹೇಳಿದ್ದೀನಲ್ವ, ಸೊ ಫ್ರೂಟ್ಸ್ನ ತಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನೇ ತಗೊಳ್ಳಿ, ಇದೇ ತಗೊಳ್ಬೇಕು ಅದೇ ತಗೊಳ್ಬೇಕು ಆ ಥರ ಏನಿಲ್ಲ. ಸೊ ಸೀಸನ್ ವೈಸು ನಿಮಗೆ ಯಾವುದು ಸಿಗುತ್ತೆ ಫ್ರೂಟ್ಸು ಅದನ್ನೇ ತಗೊಳ್ಳಿ. ಸೊ ಮಾರ್ನಿಂಗು ಆದಷ್ಟು ಸಾಲಿಡ್ ತಿನ್ನೋದಕ್ಕಿಂತ ಅಂದರೆ ರೈಸ್ ತೊಗೊಳ್ಳೋದಕ್ಕಿಂತ, ಆ ಥರ ಏನಾದರೂ ತೊಗೊಳ್ಳೋದಕ್ಕಿಂತ ಈ ಥರ ಫ್ರೂಟ್ಸ್ನ ತೊಗೊಂಡ್ರೆ ನಮಗೆ ಹೆವಿ ಫೀಲ್ ಆಗುತ್ತೆ ಹೊಟ್ಟೆನಲ್ಲಿ. ಹಾಗೆ ಉಪವಾಸ ಇದ್ದಂಗೂ ಕೂಡ ಆಗಲ್ಲ. ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಸು ಎರಡು ಪೀಸು, ಮಾವಿನ ಹಣ್ಣು, ಹಾಗೆ ಬಾಳೆಹಣ್ಣು ಮತ್ತು ಸೇಬು ಅರ್ಧ ತೊಗೊಂಡಿದ್ದೀನಿ. ಸೊ ಸಿಪ್ಪೆ ತೆಗಿದಲೇ ತೊಗೊಳ್ತಿದ್ದೀನಿ ನಾನು. ಸೊ ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ. ಉಪ್ಪು ಬೇಕಂದರೆ ಆ್ಯಡಪ್ ಮಾಡ್ಕೊಳ್ಬೋದು. ಸೊ Diet ಆಗಿರೋದ್ರಿಂದ ಉಪ್ಪಿನ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾವಿವತ್ತು ನಮ್ಮ ಮನೇಲಿ ತಿಂಡಿಗೆ ಅಂತ ಹೇಳಿಬಿಟ್ಟು ದೋಸೆ, ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿನ ಮಾಡಿದ್ವಿ. ಸೊ ನಾನು ಡಯಟ್ನಲ್ಲಿ ದೋಸೆ ಮಾಡಿದಾಗ, ರೊಟ್ಟಿ ಮಾಡಿದಾಗ, ಈ ಥರ ಮಸಾಲೆ ರೊಟ್ಟಿ ಮಾಡಿದಾಗ, ಮತ್ತು ಮಸಾಲೆ ದೋಸೆ ಮಾಡಿದಾಗ, ಈ ಥರ ಎಲ್ಲ ಮಾಡಿದಾಗ ನಾನು ಚಪಾತಿ ಎಲ್ಲ ಮಾಡ್ಕೊಳ್ಳಲ್ಲ. ಬಟ್ ಇದೆಲ್ಲ ಮಾಡಲಿಲ್ಲ ಅಂತ ಅಂದಾಗ ನಾನು ರೆಗ್ಯುಲರಾಗಿ ಚಪಾತಿನೇ ತಗೊಳ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ Diet ಪ್ಲ್ಯಾನ್. ಏನಿಲ್ಲ, ದೋಸೆ ತೊಗೊಂಡ್ರೆ ನೀವು ಆಯಿಲ್ ಫ್ರೀಯಾಗಿ ತೊಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಅದು ಕೂಡ ಏನಾಗಲ್ಲ. ಒನ್ ಡೇ ನಾವು ಬರೀ ಚಪಾತಿ ತಿನ್ನೋದಕ್ಕಿಂತ ಒನ್ ಡೇ ತೊಗೊಂಡ್ರೂ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇದು ಮತ್ತು ಲೈಟಾಗಿ ಒನ್ ಆರ್ ಟೂ ದೋಸೆ ತೊಗೊಂಡ್ರೆ ಬೆಸ್ಟು. ಅಂದರೆ ಮತ್ತು ನೀವು ಊಟಕ್ಕೆ ಅಂತ ಮುಂಚೆ, ಊಟ ಆದಮೇಲೆ ರೆಗ್ಯುಲರಾಗಿ ಹೇಳಿದ್ನಲ್ಲ, ಸ್ವಲ್ಪ ನೀರನ್ನ ಜಾಸ್ತಿ ಕುಡಿದ್ರೆ ನಮಗೆ ಫುಡ್ ಜಾಸ್ತಿ ಹೋಗಲ್ಲ ಹೊಟ್ಟೆಗೆ. ಸ್ವಲ್ಪ ತಿಂದ ತಕ್ಷಣ ಹೊಟ್ಟೆ ತುಂಬಿದೆ ಅಂತ ಅನಿಸುತ್ತೆ, ಆ ಥರ ಫೀಲ್ ಆಗುತ್ತೆ ನಮಗೆ. ಸೊ ಹೆವಿ ಫೀಲ್ ಆಗುತ್ತೆ, ಏಕೆಂದರೆ ವಾಟರ್ ಫಿಲ್ ಆಗಿರುತ್ತಲ್ವ ಬಿಫೋರೇನೆ. ನೀರು ಫಿಲ್ ಆದ ತಕ್ಷಣ ನಮಗೆ ಏನೂ ತಿನ್ನಬೇಕಂತ ಅನಿಸಲ್ಲ ಜಾಸ್ತಿ. ಸ್ವಲ್ಪ ಹೊತ್ತು ಆದಮೇಲೆ ಹೊಟ್ಟೆ ಹಸಿವು ಬರುತ್ತೆ. ಬಟ್ ನಾವು ಟೈಮಿಂಗ್ಸ್ನ ಮೇಂಟೈನ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಸೊ ನಾನು ಏಯ್ಟಿ ಫೋರ್ ಇದ್ದೆ ಫಸ್ಟು ಬಿಫೋರಲ್ಲಿ. ಈಗ ನನಗೆ ಎಷ್ಟು ಸೆವೆಂಟಿ ಫೈ ಏನೋ ಆಗಿದ್ದೆ ನಾನು. ಅದಾದಮೇಲೆ ಸೆವೆಂಟಿ ತ್ರೀಯಿಂದ ನಾನು ಕಸ್ ಅಲ್ಲ ಸೆವೆಂಟಿ ಫೋರಿಂದ ನಾನು ಡಯಟ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ಲಾಸ್ಟು ನೈನ್ಟೀನ್ ಡೇಸಲ್ಲಿ ನನಗೆ weightloss ಆಯಿತು, ಸೆವೆಂಟಿ ಕೆ ಜಿಗೆ ಬಂದೆ ನಾನು. ಅದಾದಮೇಲೆ ಈಗ ಸಿಕ್ಸ್ಟಿ ಫೈ ಅಂತ ಹೇಳಿಬಿಟ್ಟು ಚಾಲೆಂಜ್ನ ತೊಗೊಂಡಿದ್ದೀನಿ. ಬಟ್ ಏನಂತ ಅಂದರೆ ನಾನು ಬೇಗನೆ ತೂಕ ಇಳಿಸ್ಕೊಳ್ತಿಲ್ಲ, ಏಕೆಂದರೆ ಫೀಡಿಂಗ್ ಮಾಡ್ತಿರೋದ್ರಿಂದ ಮಗ ಮಗುಗೂ ಪ್ರಾಬ್ಲಮ್ ಆಗಬಾರ್ದು ಅಂತ. ಏಕೆಂದರೆ ಅವಳಿಗೂ ಟೆನ್ ಮಂತ್ಸ್ ಅಲ್ವಾ, ಸೊ ಹಾಗಾಗಿ ಪ್ರಾಬ್ಲಮ್ ಆಗಬಾರ್ದು ಅಂತ. ಬಟ್ ಕರೆಕ್ಟಾಗಿ ಡಯಟ್ನ ಫಾಲೋ ಅಪ್ ಮಾಡಿದ್ರೆ ಫ್ರೆಂಡ್ಸ್, ಒನ್ ಮಂತಲ್ಲೇ ನೀವು ಫೈವ್ ಟು ಟೆನ್ ಕೆ ಜಿಸ್ನ ಲಾಸ್ ಮಾಡ್ಬೋದು. ಬರೀ ಚಪಾತಿ ಚಪಾತಿ ಜೊತೆಗೆ ವೆರೈಟಿಯಾಗಿ ಪಲ್ಯ, ತರಕಾರಿ ಪಲ್ಯ ಮಾಡ್ಕೊಂಡು ತಿಂದರೆ ಒಂದು ತಿಂಗಳಿಗೆ ಅಷ್ಟು ಲಾಸ್ ಮಾಡ್ಬೋದು. ಅವರು ಮತ್ತು ಅವ್ರವ್ರ ದೇಹದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾ ಅವರು ನೋಡ್ಕೊಳ್ಬೇಕು, ನಾವು ಏನು ತಿಂದರೆ ನಾವು weightloss ಆಗ್ತೀವಿ. ಒನ್ ವೀಕು ರೆಗ್ಯುಲರಾಗಿ ಅದನ್ನೇ ತಗೊಳ್ಳಿ. ಸೊ ಈಗ ನಾನು ಹೇಳಿದಲ್ವ, ಮಾರ್ನಿಂಗು ಡಿಟಾಕ್ಸ್ ಕುಡೀರಿ, ಮತ್ತು ಮಾರ್ನಿಂಗು ಎದ್ದ ತಕ್ಷಣ ಡಿಟಾಕ್ಸ್ ಕುಡೀರಿ, ಬ್ರೇಕ್ಫಾಸ್ಟಿಗೆ ಸ್ಮೂದಿ ತೊಗೊಳ್ಳಿ, ಮತ್ತು ಆಫ್ಟರ್ನೂನು ಮತ್ತು ಮತ್ತು ಈವ್ನಿಂಗಲ್ಲಿ ಅಂದರೆ ಮಧ್ಯಾಹ್ನ ಮತ್ತು ರಾತ್ರಿಯಲ್ಲಿ ಏನಾದರೂ ಚಪಾತಿ ಜೊತೆಗೆ ಯಾವ್ದಾದ್ರು ಡಿಫ್ರೆಂಟಾಗಿ ಪಲ್ಯ ಮಾಡಿಕೊಂಡು ತಿನ್ನಿ. ಮತ್ತು ಒಂದು ದಿನಕ್ಕೆ ಮೂರು ಲೀಟರ್ ನೀರು ಕುಡೀರಿ. ಇಷ್ಟನ್ನ ಫಾಲೋ ಅಪ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ಮಧ್ಯೆ ಏನಾದರೂ ಹಸಿವಾಯಿತು ಅಂತ ಹೇಳಿದ್ರೆ ಏನು ಆ್ಯಪಲ್ನ ಯಾವುದಾದ್ರೂ ಒಂದು ಫ್ರೂಟು ತೊಗೊಂಡ್ರೆ ಸಾಕು. ಇದು ಇದು ಇಷ್ಟನ್ನು ಫಾಲೋ ಅಪ್ ಮಾಡಿ ಒನ್ ವೀಕು ನಿಮ್ಮ ಬಾಡಿನಲ್ಲೇ ಚೇಂಜಸ್ ಆಗುತ್ತೆ ಏನೇನಂತ ಹೇಳ್ಬಿಟ್ಟು. ಆಗ ನೀವು ಅದು ಏನಾದರೂ ವೇರಿಯೇಷನ್ಸ್ ಆಯಿತು ಅಂತ ಹೇಳಿದ್ರೆ ಮತ್ತೆ ಚೇಂಜ್ ಮಾಡ್ಕೊಳ್ಬೋದು ನೆಕ್ಸ್ಟ್ ವೀಕಲ್ಲಿ. ಇದು ಮತ್ತು ನಮಗೆ ಸೆಟ್ ಆಗ್ತಿದೆ ಈ Diet ಅಂತ ಹೇಳಿದ್ರೆ ಅದನ್ನೇ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿದ್ರೆ ಒನ್ ಮಂತಲ್ಲೇ ನೀವು five to ten months sorry ten K Gs ನೀವು ಲಾಸ್ ಮಾಡ್ಕೊಳ್ಬೋದು ವೆಯ್ಟನ್ನ. ಸೊ ಮತ್ತು ಇದು ಡಯಟಿಂದ ಆಯಿತು. ಇವತ್ತು ನೈನ್ಟೀನ್ಗೆ ನನ್ನ ಮಗಳಿಗೆ ಟೆನ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಅವಳಿಗೆ ಒಂದು ಫೋಟೋಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು ಇದನ್ನು ಮನೆಯಲ್ಲಿರೋ ಥಿಂಗ್ಸನ್ನೇ ರೆಡಿ ಮಾಡಿಕೊಂಡು ಮಾಡ್ತಾ ಇರೋದು ಇದು. ಸೊ ಎತ್ತಿನ ಗಾಡಿನ ನಾನೇ ಮಾಡಿದ್ದೆ ನ್ಯೂಸ್ ಪೇಪರಲ್ಲಿ. ಸೊ ಅದನ್ನು ಕೂಡ ಇಟ್ಟಿದ್ದೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು. ಮೊನ್ನೆ ಗಿಫ್ಟ್ ಪ್ಯಾಕ್ ತೊಗೊಂಡು ಬಂದಿದ್ನಲ್ಲ, ಆ ಗಿಫ್ಟ್ ಕವರಲ್ಲಿ ಈ ಟೆನ್ ಅನ್ನೋದನ್ನು ಕಟ್ ಮಾಡ್ಕೊಂಡಿದ್ವಿ. ಮತ್ತು ಬುಕ್ಸ್ ಇತ್ತಲ್ಲ, ವೇಸ್ಟ್ ಬುಕ್ಸು, ಅದರಲ್ಲಿ ಈ ಥರ ಸ್ಟಿಕ್ಸ್ಗಳನ್ನ ಮಾಡಿದ್ದೆ ನಾನು ಡಿಸೈನ್ಗೆ ಅಂತ ಹೇಳಿಬಿಟ್ಟು. ಸೊ ಅದು ಮತ್ತು ಬಲೂನ್ಸು, ಬರ್ಡೇ ಬಲೂನ್ಸ್ ಇತ್ತಲ್ವ, ವೇಸ್ಟ್ ಆಗಬಾರ್ದು ಅಂತ ಹೇಳಿಬಿಟ್ಟು ಅದನ್ನೇ ಇಟ್ಬಿಟ್ಟು ಮಾಡಿದೆ. ಸೊ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.